ಬಾರೆ ನಮ್ಮ ಮನೆಗೆ ಭಾಗ್ಯದ ಲಕ್ಷ್ಮಿ ಬಾರೆ ನಮ್ಮ ಮನೆಗೆ. ನೀರಾಜ ಮುಖ ಲಕ್ಷ್ಮೀ ನಾರಸಿಂಹನ ರಾಣಿ, ನೀರಾಜ ಮುಖ ಲಕ್ಷ್ಮೀ ನಾರಸಿಂಹನ ರಾಣಿ, ತಾವರೆ ಕುಸುಮಾಳೆ ಬೇಗನೆ ಬಾರೆ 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 ನಮ್ಮ ಮನೆಗೆ, ಭಾಗ್ಯದ ಲಕ್ಷ್ಮಿ ಬಾರೆ ನಮ್ಮ ಮನೆಗೆ. ಅಂದುಗೆ ಪಾಡಗೆ ರುಳಿಗೆಜ್ಜೆ ಪಿಳ್ಳೆಗಳು, ಅಂದುಗೆ ಪಾಡಗೆ ರುಳಿಗೆಜ್ಜೆ ಪಿಳ್ಳೆಗಳು, ಕಡಗ ಕಾಲುಂಗುರ ಜಣ ಜಾಣರೆನ್ನುತ್ತ ಬಾರೆ ನಮ್ಮ ಮನೆಗೆ, ಭಾಗ್ಯದ ಲಕ್ಷ್ಮಿ ಬಾರೆ ನಮ್ಮ ಮನೆಗೆ. ಹೆರಳು ಬಂಗಾರವು ಹೊಳೆವಾರ ಗಟಿಗೊಂಡೆ, ಹೆರಳು ಬಂಗಾರವು ಹೊಳೆವಾರ ಗಟಿಗೊಂಡೆ, ಅರಳು ಮಲ್ಲಿಗೆ ಮುಡಿದ ಪುರಂದಾರ ವಿಠಲ ನರಸಿ ಬಾರೆ ನಮ್ಮ ಮನೆಗೆ, ಭಾಗ್ಯದ ಲಕ್ಷ್ಮಿ ಬಾರೆ ನಮ್ಮ ಮನೆಗೆ.